ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿ ಚಲಿಸುವ ಆತ್ಮವಿದ್ದರೆ ಅಥವಾ ಚಲಿಸುವ ಆತ್ಮಗಳಿದ್ದರೆ ಏನೇನಾಗುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಈಗ ಆತ್ಮಗಳಲ್ಲಿ ಹಲವಾರು ರೀತಿಯಾದಂಥ ಭಿನ್ನತೆಯನ್ನು ನಾವು ಕಾಣ್ತೇವೆ. ಅದರಲ್ಲಿ ದೇಹದಲ್ಲೇ ಜನ್ಮದ ದೋಷಗಳ ಕಾರಣದಿಂದ ಇರ್ತಕ್ಕಂಥ ಆತ್ಮಗಳನ್ನು, ಅಥವಾ ಹಾಗೆ ದೇಹದಲ್ಲಿ ಬಂದು ಸೇರಿಕೊಂಡು ಬೆಳವಣಿಗೆಯನ್ನು ಹೊಂದಿರತಕ್ಕಂಥ ಆತ್ಮಗಳನ್ನು, ಹಾಗೆ ದೇಹದ ಮೇಲ್ ಆವರಣದಲ್ಲೇ ಆ ಮನುಷ್ಯನನ್ನು ಕಬ್ಜಿಗೆ ತೆಗೆದುಕೊಂಡಿರ್ತಕ್ಕಂಥ ಆತ್ಮಗಳನ್ನು ನಾವು ನೋಡಿರ್ತೇವೆ. ಇಲ್ಲಿ ಮನುಷ್ಯನ ದೇಹದೊಳಗೆ ಓಡಾಡ್ತಕ್ಕಂಥದ್ದು, ಸಂಚಾರವನ್ನು ಮಾಡ್ತಕ್ಕಂಥ ಆತ್ಮಗಳನ್ನು ನೀವು ಅದು ತಿಳಿದಿರ್ಬೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಆ ಆತ್ಮಗಳು ನಡೆದಾಡ್ತಕ್ಕಂಥದ್ದು, ಓಡಾಡ್ತಕ್ಕಂಥದ್ದು ಮನುಷ್ಯ ಇರ್ತಾನೆ, ಆದರೆ ಆತ್ಮಗಳು ಕೂಡ ಮನುಷ್ಯನ ದೇಹದಲ್ಲಿ ಚಲಿಸ್ತಾವೆ. ಈ ರೀತಿಯಾದಂಥ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಏನೇನಾಗುತ್ತೆ, ಏನೇನು ಸಮಸ್ಯೆ ಆಗುತ್ತೆ, ಮನುಷ್ಯ ಇಂಥ ಸಮಸ್ಯೆಯಿಂದ ಹೊರಬರ್ತಕ್ಕಂಥದ್ದು ಹೇಗೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಈಗ ಮನುಷ್ಯನ ದೈಹಿಕ ಸ್ಥಿತಿಗತಿಯನ್ನು ನೀವು ನೋಡಿದ್ರೆ ಮನುಷ್ಯ 60, 70, 80, 90, 100 ಹೀಗೆಲ್ಲ ಕೆಜಿ ಇರ್ತಾರೆ. ಆ ಆತ್ಮಗಳ ಸಾಮರ್ಥ್ಯ ಎಷ್ಟು ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಒಂದು ವೇಳೆ ಆ ದೇಹ ಪ್ರಾಬಲ್ಯವಿದ್ದು ಮನಸ್ಸು ಕಲುಷಿತವಾಗಿದ್ದರೆ, ಬುದ್ಧಿ ಕಲುಷಿತವಾಗಿದ್ದರೆ, ಕರ್ಮ ಕಲುಷಿತವಾಗಿದ್ದರೆ ಆ ದೇಹದಲ್ಲಿ ಆತ್ಮಗಳ ಸಂಚಾರ ಯಾವುದೇ ರೀತಿಯಾದಂತಹ ಒಂದು ಟ್ರಾಫಿಕ್ ಇಲ್ಲದ ರಸ್ತೆಯಲ್ಲಿ ಗಾಡಿ ಹೇಗೆ ಓಡಿಸ್ತಾರೋ, ಯಾವುದೇ ನಿಯಮಗಳೇ ಇಲ್ಲದೆ ಇರ್ತಕ್ಕಂಥ ರಸ್ತೆಯಲ್ಲಿ ಅಡ್ಡಾದಿಡ್ಡಿ ಹೇಗೆ ಹೋಗ್ತಾರೋ, ಆ ರೀತಿಯಾಗಿ ಸಹಜವಾಗಿ ಆತ್ಮಗಳು ಸಂಚಾರ ಮಾಡ್ತಾರೆ. ಸಂಚಾರ ಮಾಡ್ತಾ ಇದ್ರೆ ಹೇಗೆ ಗೊತ್ತಾಗುತ್ತೆ? ಮನುಷ್ಯನ ದೇಹದಲ್ಲಿ ವಿಶೇಷವಾಗಿ ಶಬ್ದಾವಳಿಗಳಾಗ್ತವೆ. ಅವು ಸಂಚಾರವನ್ನು ಮಾಡ್ತಾ ಇದ್ರೆ ವಿಕಾರ ಧ್ವನಿಗಳು ಬರ್ತಕ್ಕಂಥದ್ದು, ಅಳುವ ಧ್ವನಿ ಬರ್ತಕ್ಕಂಥದ್ದು, ಕಿರ್ಚುವ ಧ್ವನಿ ಬರ್ತಕ್ಕಂಥದ್ದು, ಅಥವಾ ಈ ನದಿ ನೀರು ಗಳಗಳಗಳಗಳನೆ ಹೋಗುತ್ತಲ್ಲ ಆ ರೀತಿಯಾಗಿ, ವಾಯು ಸುಯ್ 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 ಎಂದು ಸುಯಿ ಅಂತ ಸುತ್ತುವಂತಹ ಶಬ್ದ ಶರೀರದೊಳಗಡೆ. ಹಾಗೆಯೇ ಆ ಮನುಷ್ಯನಿಗೆ ಗಡಗಡ ಶಬ್ದ ಬರ್ತಕ್ಕಂಥದ್ದಾಗಿರ್ಬೋದು. ಒಂದು ಜಾಗದಿಂದ ಒಂದು ಜಾಗಕ್ಕೆ ಹೋದ್ರೆ ಮನುಷ್ಯನಿಗೆ ಗ್ಯಾಸ್ಟ್ರಿಕ್ ಅಂತ ಕರೀತಾರೆ ಅದಕ್ಕೆ. ಅದು ವಾಯು ಆ ರೀತಿಯಾಗಿ ಸಂಚಾರ ಮಾಡುತ್ತೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ. ಅದು ದೇಹದಲ್ಲಿ ಭುಜದಲ್ಲಾಗಿರ್ಬೋದು, ಬೆನ್ನಲ್ಲಾಗಿರ್ಬೋದು, ಕುತ್ತಿಗೆಯಲ್ಲಾಗಿರ್ಬೋದು, ತಲೆಯಲ್ಲಾಗಿರ್ಬೋದು, ಕಾಲಲ್ಲಾಗಿರ್ಬೋದು.
ಜನನಾಂಗಗಳಲ್ಲಾಗಿರಬಹುದು, ಪಾದದಲ್ಲಾಗಿರಬಹುದು, ಉಗುರಿನಲ್ಲಾಗಿರ್ಬೋದು, ಉಂಗುಷ್ಟದಲ್ಲಾಗಿರ್ಬೋದು, ಕಣ್ಣುಗಳಲ್ಲಿ ಆಗಿರ್ಬೋದು, ಕಣ್ಣುಗಳಲ್ಲಿ ಸಂಚಾರ ಮಾಡ್ತಾ, ಮೂಗಲ್ಲಾಗಿರ್ಬೋದು, ಕಿವಿನಲ್ಲಾಗಿರ್ಬೋದು, ದೇಹದ ಯಾವ ಭಾಗನೂ ಬಿಡೋದಿಲ್ಲ. ಆ ರೀತಿಯಾಗಿ ಸಂಚಾರವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಬ್ದಾವಳಿಗಳು ಅವಶ್ಯವಾಗ್ತಾ. ಅದು ಯಾವ ರೀತಿಯಾದಂಥ ಶಬ್ದ? ದೊಡ್ಡ ಮಟ್ಟದಲ್ಲಿ ನಿಮ್ಗೇನೆ ಕಿವಿ ಕೇಳುತ್ತೆ, ಬೇರೆಯವ್ರಿಗೂ ಕೇಳುತ್ತೆ, ಅಕ್ಕಪಕ್ಕದವ್ರಿಗೂ ಕೇಳುತ್ತೆ. ಆ ರೀತಿಯಾಗಿ ಹೊಟ್ಟೆಗೆ ಸರಿ ಇಲ್ಲ ಅಂತೇಳಿ ಗಡಗಡ ಗುಡಗಡ ಅನ್ನತ್ತಲ್ವಾ, ಆ ರೀತಿಯಾಗಲ್ಲ. ಆದರೆ ಅದು ಗೊಡಗುಡ ಅಂತ ಹೊಟ್ಟೆ ಅಂದರೆ ಜೋರಾಗಂದರೆ ಬೇರೆಯವ್ರಿಗೆ ಕೇಳಿಸುತ್ತೆ, ಆರೋಗ್ಯ ಸರಿ ಇಲ್ಲ ಮನುಷ್ಯನಿಗೆ, ಆಹಾರದ ಕ್ರಮಬದ್ಧತೆ ಇಲ್ಲ ಅಂದರೆ. ಇಲ್ಲಿ ಆ ರೀತಿಯಾಗಲ್ಲ, ಇದು ಎನರ್ಜಿ ಓಡಾಡ್ತಕ್ಕಂಥದ್ದೇ ಬೇರೆಯವರಿಗೆ ಕೇಳ್ತಕ್ಕಂಥದ್ದಿರುತ್ತೆ. ಅಷ್ಟು ದೊಡ್ಡ ಶಬ್ದ ಮಾಡ್ತಾ ಅಷ್ಟು ದೊಡ್ಡ ಮಟ್ಟದ ಹಾನಿಕಾರಕ ಸ್ಥಿತಿ ಅವುಗಳಲ್ಲಿರುತ್ತೆ. ಅಂದರೆ ಅವುಗಳ ಶಕ್ತಿ ಆ ಥರ ಇರುತ್ತೆ. ಯಾವಾಗ ಈ ರೀತಿಯಾಗಿ ಚಲಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾವೆ ನೀವು ಗಮನಿಸಿ. ಕೆಲವರು ಎಲ್ಲ ಕಿವಿಗೆ ಹತ್ತಿ ಇಟ್ಕೊಂಡಿರ್ತಾರೆ ಹಿಂಗೆ ಕಿವಿ ಒಳಗಡೆಗೆ, ಅವು ಸರಾಗವಾಗಿ ಕಿವಿ ಮೂಲಕ ಹೊರಗಡೆ ಹೋಗ್ತಾವೆ, ಆ ಮನುಷ್ಯನ ದೇಹ ಪ್ರವೇಶ ಮಾಡ್ತಾವೆ. ಕಿವಿ ಮೂಲಕ ಹೊರಗಡೆ ಹೋಗ್ತಾವೆ, ದೇಹದ ಒಳಗಡೆ ಪ್ರವೇಶ ಮಾಡ್ತಾವೆ. ಹೋಗ ಎಲ್ಲಿ ಯಾವ ಜಾಗ ಗೂಡು ಮಾಡ್ಕೊಂಡಿರ್ತಾವೆ, ಯಾವ ಜಾಗದಲ್ಲಿ ಸ್ಥಾನ ಮಾಡ್ಕೊಂಡಿರ್ತಾವೆ, ಆ ಜಾಗದ ಸ್ಥಾನದಲ್ಲಿ ಕೂತ್ಕೋತಾವೆ. ಈಗ ಮನುಷ್ಯ ಅದಕ್ಕೆ ಸಂಬಂಧಪಟ್ಟಂತೆ ಏನೋ ಓಡಾಡ್ದ, ವ್ಯಾಯಾಮ ಮಾಡ್ದ, ಕೆಲಸ ಕಾರ್ಯಗಳನ್ನು ಮಾಡ್ದ, ಬಗ್ಗದ, ಹೇಳ್ದ, ಮನುಷ್ಯ ಯಾವುದು ಓಡ್ ಹೋಗ್ತಕ್ಕಂಥ ಕಾರ್ಯ ಮಾಡ್ದ, ಆ ಸಂದರ್ಭದಲ್ಲಿ ಕೂರ್ಲಿಕ್ಕಾಗ್ಲಿಲ್ಲ ಅವಕ್ಕೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಆ ಜಾಗ ಬಿಟ್ಟು ಮತ್ತೊಂದು ಜಾಗಕ್ಕೆ ಹೋಗ್ತಕ್ಕಂಥದ್ದು. ಇಂಥ ಚಲನೆ ಸ್ಥಿತಿಯಲ್ಲಿದ್ದಂಥ ಸಂದರ್ಭದಲ್ಲಿ ಶಬ್ದಾವಳಿಗಳು ಜರುಗ್ತವೆ. ಅವು ಇದ್ದಂಥ ಸಂದರ್ಭದಲ್ಲಿ ನೋವಾಗೋದಿಲ್ಲ ಅಂತ ಅಲ್ಲ, ಮನುಷ್ಯನಿಗೆ ವಿಪರೀತವಾದಂಥ ನೋವಾಗೋದು, ಬಾಧೆ ಆಗೋದು. ಈಗ ನಿಮ್ಮದೇ ಇದು ಬೆರಳಿದೆಯಪ್ಪ, ನಿಮ್ಮದೇ ಇದು ಒಂದು ಕೈ ಇದೆ, ಇದ್ರ ಮಧ್ಯದಲ್ಲಿ ಏನಾದ್ರು ಒಂದು ಬಂದು ಕೂತ್ಕೊಳ್ಳುತ್ತೆ ಇದ್ರೊಳಗಡೆ, ನಿಮಗೆ ಪೇಯ್ನ್ ಆಗುತ್ತೋ ಇಲ್ವೋ, ಇದ್ರ ಕೆಪಾಸಿಟಿ ಎಷ್ಟು, ನಿಮ್ಮ ಶರೀರದೊಳಗಿನ ಮಾಂಸ ಎಷ್ಟಿದೆ ಅಷ್ಟನ್ನು ಸಹಿಸ್ಕೊಳ್ತಕ್ಕಂಥ ಶಕ್ತಿ ಇರುತ್ತೆ ಇದಕ್ಕೆ. ಇದಕ್ಕೆ ಮಿಗಿಲಾಗಿ ಬಂದುಬಿಟ್ರೆ ಇಲ್ಲಿ ಗ್ರಾಮ್ಗಳ ಒಂದು 5 ಗ್ರಾಮು, 10 ಗ್ರಾಮು, 15 ಗ್ರಾಮ್, 20 ಗ್ರಾಮ್ ಥರ ಇಷ್ಟಿಷ್ಟು ದಪ್ಪ ಬಂದುಬಿಟ್ರೆ ಇದು ಸ್ಪೇಸ್ ಬೇಕಲ್ಲ, ಇದು ಇಡ್ಸೋದಕ್ಕೆ ಈ ಜಾಗದಲ್ಲಿ ಸ್ಥಾನ ಬೇಕಲ್ವ. ಯಾವಾಗ ಇದು ಸ್ಥಾನ ಸಿಗೋದಿಲ್ಲ, ಬಲವಂತವಾಗಿ ಇದ್ರೊಳಗಡೆ ಏನಾದ್ರು ಹತ್ತಿ ತುಂಬ್ದಂಗೆ ತುಂಬಿಟ್ಟಿರ್ತೀವಿ ಅಥವಾ ತುಂಬ್ದಂಗೆ ಆಗುತ್ತೆ ಆತ್ಮಗಳೆಲ್ಲ ಇದ್ದರೆ, ಆಗೇನಾಗುತ್ತೆ, ಪೇಯ್ನ್ ಆಗುತ್ತೆ. ವಿಪರೀತವಾದಂಥ ಅವುಗಳ ಗಾತ್ರದನ್ವಯ ಅವು ಏನು ತೊಂದರೆ ಮಾಡ್ತಾವೆ, ಅವು ಉಸಿರಾಡ್ತಾವಲ್ಲ ಪಕ್ಕ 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 ಪಕ್ಕ. ಏಕೆ ನೀವೇನು ಉಸಿರಾಡ್ತೀರಿ, ಉಸಿರು ತಗೋತಿರಲ್ಲ, ಅದೆಲ್ಲ ಅವು ಸೇವನೆ ಮಾಡ್ತಾವೆ. ಆಗದೇನತ್ತೆ, ಪಕ್ಕ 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 ಅಂತ.
ದೇಹದಲ್ಲಿ ಸಂಚಾರ ಮಾಡ್ತಾ ಆಗ ಮನುಷ್ಯನಿಗೆ ವಿಪರೀತ ಬಾಧೆ ಆಗೋದು. ಒಂದು ಟೈಮ್ ಮನುಷ್ಯ ಚೆನ್ನಾಗಿರ್ತಾನೆ, ಇನ್ನೊಂದು ಟೈಮ್ ಮನುಷ್ಯ ಚೆನ್ನಾಗಿರೋದಿಲ್ಲ. ಒಂದು ಟೈಮ್ ಚೆನ್ನಾಗಿ ಮಾತಾಡ್ತಾರೆ, ಇನ್ನೊಂದು ಟೈಮ್ ಕ್ರ್ಯಾಕ್ ಹಿಡ್ದಂಗೆ ಆಡ್ತಾರಂತ, ಅಂದರೆ ತಲೆ ಕೆಟ್ಟಿದ್ದೆ ಅಂತಾರೆ. ಏಕೆಂದರೆ ಅವು ಹೊರ ಹೋಗ್ತಾ ಇರ್ತಾ ಬರ್ತಾ ಇರ್ತಾರೆ. ಕಿವಿ ಮುಖೇನ ಎಷ್ಟು ಜನ ಕಿವಿ, ಕೆಲವರು ಆರೋಗ್ಯ ಸಮಸ್ಯೆ ಇರೋರು ಹತ್ತಿ ಇಟ್ಕೊಂಡಿರ್ತಾರೆ, ಇನ್ನು ಕೆಲವರು ಹತ್ತಿ ಇಟ್ಕೊಂಡಿರ್ತಾರಲ್ವಾ, ಅವ್ರಿಗೆ ಆರೋಗ್ಯ ಸಮಸ್ಯೆ ಇರಲ್ಲ, ಆತ್ಮದ ಸಮಸ್ಯೆ ಇರುತ್ತೆ. ಆತ್ಮಗಳು ಅವ್ರಿಗೆ ಹೊರಗಡೆ ಹೋಗೋದು ಬರೋದು ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅವು ಬಾಧೆ ಕೊಟ್ಬಿಡ್ತಾವಂತ ಏನು ಮಾಡ್ತಾರೆ, ಕಿವಿನೇ ಬಂದ್ ಮಾಡ್ಕೊಬಿಡ್ತಾರೆ, ಹತ್ತಿ ಇಟ್ಕೊಡ್ತಾರೆ ಪ್ರವೇಶ ಮಾಡಿದಾಗ. ಅವು ಒಳಗೆ ಬರೋದು, ದೇಹದೊಳಗೆ ಹೊರ್ಗೆ ಹೋಗೋದು, ಯಾವ್ಯಾವ ಸ್ಥಾನನ ಹಾಳು ಮಾಡ್ತವೆ, ಯಾವ್ಯಾವ ಕಿಡ್ನಿ ಹಾಳು ಮಾಡ್ಬೋದು, ಹೃದಯ ಹಾಳು ಮಾಡ್ಬೋದು, ಅಬ್ಡಮನ್ ಹೊಟ್ಟೆಯನ್ನು ಹಾಳು ಮಾಡ್ಬೋದು, ನಿಮ್ಮ ಪ್ಯಾಂಕ್ರಿಯಸ್ ಅಂತ ಕರೀತಾರೆ, ಅವುಗಳನ್ನು ಹಾಳು ಮಾಡ್ಬೋದು. ದೇಹದ ಯಾವುದಾದ್ರೂ ಅಂಗಾಂಗಗಳನ್ನು ನಾವು ಹಾಳು ಮಾಡ್ಬೋದು. ಆ ಜಾಗದಲ್ಲಿ ಹೋಗಿ ಕೂರ್ತಾವೆ, ಸಂಚಾರ ಮಾಡುವಾಗ ಮನುಷ್ಯನಿಗೆ ವಿಪರೀತ ನೋವಾಗುತ್ತೆ, ಚಳಿ ಆಗುತ್ತೆ, ಜ್ವರ ಬಂದಂತೆ ಆಗುತ್ತೆ, ಸಂಕಟ ಆಗುತ್ತೆ, ಸುಸ್ತಾಗುತ್ತೆ. ಮನುಷ್ಯನಿಗೆ ಬುದ್ಧಿ ಇದು ತಿಳಿಯೋದಿಲ್ಲ. ಯಾಕೆಂದರೆ ನಿಮ್ಮ ಒಳಗಡೆ ಈಗ ನೀವೊಂದು 15, 20, 30, 40, 50 ವೈರ್ಗಳಿಂದ ಜೋಡಣೆ ಆಗಿರ್ತಕ್ಕಂಥ ರೀತಿಯಾಗಿದೆ ನರಮಂಡಲ ಇದೆ. ಅದೇನಾಗುತ್ತೆ, ಹಿಂಗೆ ಒಳಗಡೆ ನರ ಹಿಂಗೆ ಇಟ್ಕೊಂಡು ವೈರನ್ನು ಹಿಂಗೆ ಇಟ್ಕೊಂಡು ಶೇಕ್ ಮಾಡಿದ್ರೆ ಅದು ನೇರವಾಗಿರ್ತಕ್ಕಂಥ ವೈರ್ಗಳೇನಿದ್ದಾವೆ ನೇರವಾಗಿರೋದಿಲ್ಲ, ಹಿಂಗೆ ಶೇಕ್ ಆಗ್ತಾ ಇರ್ತವೆ. ಶೇಕ್ ಆದರೆ ಹೇಗಾಗುತ್ತೆ, ಆ ನೇರ ಚಿತ್ರಣ ಹೇಗೆ ಸಿಗೋದಿಲ್ಲ, ಹಾಗೆ ಶರೀರದೊಳಗಡೆ ನರಮಂಡಲ ಬಾಧೆಗೊಳಗಾಗುತ್ತೆ. ಆಗ ಬುದ್ಧಿ ಕಾರ್ಯ ಮಾಡೋದಿಲ್ಲ. ಯಾಕೆಂದರೆ ಜೀವ ನೊಂದ್ಕೋತಾ ಇರುತ್ತೆ, ಜೀವಕ್ಕೆ ಸುಸ್ತಾಗುತ್ತೆ, ಜೀವಕ್ಕೆ ಸಂಕಟ ಆಗುತ್ತೆ. ಆಗ ಮನುಷ್ಯನಿಗೆ ವಿವೇಕತೆ ಇರೋದಿಲ್ಲ, ಶೂನ್ಯತೆ, ವಿವೇಕ ಶೂನ್ಯತೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನೋವು ಬಾಧೆಗೊಳಗಾಗುತ್ತೆ ಜೀವ. ಆತ್ಮಗಳು ಯಾವ್ಯಾವ ಓಡಾಡ್ತಾ ಇರ್ತವೆ ಅವು ಸಮಯ ನೋಡಿ ಹೊಂಚು ಹಾಕಿ ಕನ್ನ ಹಾಕು ಅಂತಾರಲ್ವ ಕಳ್ಳರಿಗೆ, ಅವ್ರು ಹೊಂಚು ಹಾಕಿನೇ ಕನ್ನ ಹಾಕೋದು. ಆ ರೀತಿಯಾಗಿ ಇವು ಹೊಂಚು ಹಾಕಿ ಅಂತ ಮನುಷ್ಯನಿಗೆ ತೊಂದರೆ ಕೊಡ್ತಾರೆ. ಯಾವಾಗ ತೊಂದರೆ ಕೊಡ್ಬೋದು, ಯಾವಾಗ ಮನುಷ್ಯನನ್ನು ಆ ಒಂಟಿ ಮಾಡಿರ್ತಾರೆ, ಯಾವಾಗ ಮನುಷ್ಯನನ್ನು ರೋಗಗ್ರಸ್ತ ಮಾಡಿರ್ತಾರೆ, ಯಾವಾಗ ಮನುಷ್ಯನನ್ನು ವಿಪರೀತ ಕಾರ್ಯಗಳಲ್ಲಿ ತೊಡಗಿಸಿರ್ತಾರೆ. ಅವಸರ ಯಾರಿಗಿರ್ತೈತೆ ಅವರೆಲ್ಲ ಇದೇ ವಿಧಾನಕ್ಕೆ ಸೇರ್ಕೊಂಡಿರ್ತಕ್ಕಂಥವ್ರು. ಇಲ್ದಿದ್ರೆ ಅವಸರದ ಪ್ರಶ್ನೆ ಬರೋದಿಲ್ಲ, ಮನುಷ್ಯನ ಸತ್ತ ಹೊತ್ಕೊಂಡು ಹೋಗೋದಿಲ್ಲ ಅಲ್ವಾ? ಹಾಂ, ಹೆಚ್ಚೆಚ್ಚು ಕಾರ್ಯಗಳಿರುತ್ತೆ ಅಂತ ಇಟ್ಕೊಳ್ಳಿ, ಇದ್ದಂಥ ಪಕ್ಷದಲ್ಲೂ ಕೂಡ ಅದು ಅವಸರ ಇರೋದಿಲ್ಲ, ಅತಿಯಾದ ಕೆಲಸಗಳಂತ ಇರುತ್ತಷ್ಟೆ. ಯಾರಿಗೆ ಅವಸರ ಇರುತ್ತೆ ಇಂಥದ್ದೆಲ್ಲ ಕೂಡ ಎನರ್ಜಿ ದೇಹದಲ್ಲಿರ್ತಕ್ಕಂಥದ್ದೇ ಸ್ಥಿತಿ ನಾವು ಕಾಣ್ಬೋದು. ಈ ಚಲಿಸುವ ಈ ಥರದ ಆತ್ಮಗಳೆಲ್ಲ ಇದ್ದಂಥ ಪಕ್ಷದಲ್ಲಿ ಇವು ದೊಡ್ಡ ದೊಡ್ಡ ಆತ್ಮಗಳನ್ನು ಕೂಡ ಬಿಟ್ಟಿರ್ತಾರೆ, ಅಥವಾ ಬಂದು ಸೇರ್ಕೊಂಡಿರ್ತಾರೆ ಫಾಲ್ತು ಇತ್ಯಾದಿ. ಯಾವುದು ಸಾವು ನೋವು ಆಗೋ ಜಾಗಕ್ಕೆ ಹೋದ್ರೆ ಅಲ್ಲೆಲ್ಲ ಯಾವುದೋ ಇದ್ದು ಬಂದು ಹಿಂದ್ಗಡೆ ಬಂದು ಸೇರ್ಕೊಂಡು ಈ ಥರದ್ದೆಲ್ಲ ಘಟನೆ ನಡೀತಾ ಇರ್ತದೆ. ಹೀಗೆ ಚಲಿಸುವ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಹಲವು ರೀತಿಯಾದ ಸಮಸ್ಯೆ. ಒಂದು ಟೈಮ್ ಚೆನ್ನಾಗಿರ್ತಾರೆ, ಇನ್ನೊಂದು ಟೈಮ್ ಚೆನ್ನಾಗಿರೋದಿಲ್ಲ. ಇನ್ನೊಂದು ಟೈಮ್ ಯಾವಾಗ ಚೆನ್ನಾಗಿರ್ತಾರೆ ಆಗ ಅವುಗಳು ಬಾಧೆ ಕೊಡ್ತಾ ಇರೋದಿಲ್ಲ, ಎಲ್ಲರೂ ಹೊರಗಡೆ ಹೋಗ್ಬಿಟ್ಟಿರ್ತವೆ. ಏನಾದ್ರು ಕೇಳಲಿಕ್ಕೆ ಮಾಡೋದು, ತಾಂತ್ರಿಕ ಕಳಿಸಿದ್ರೆ ಅವನ ಆಜ್ಞೆ ಕೇಳಲಿಕ್ಕೆ ಮಾಡಲಿಕ್ಕೆ ಇಲ್ಲ, ಅವುಗಳೇ ಒಂದು ದೇಹ ಬದಲಾಯಿಸೋದು, ಮತ್ತೊಂದು ದೇಹಕ್ಕೆ ಹೋಗೋದು, ಮತ್ತೊಂದು ದೇಹ ಬದಲಾಯಿಸೋದು, ಇನ್ನೊಂದು ದೇಹಕ್ಕೆ ಹೋಗೋದು, ಇನ್ನೊಂದು ಜಾಗಕ್ಕೆ ಹೋಗೋದು, ಈ ಥರದ ಕಾರ್ಯಾವಳಿಗಳನ್ನೆಲ್ಲ ಕೂಡ ಮಾಡ್ತಾ ಇರ್ತಾರೆ.
ಇದು ಆತ್ಮ ದೇಹದಲ್ಲಿದ್ದಂಥ ಪಕ್ಷದಲ್ಲಿ ಪರಿಹಾರ ಹೇಗೆ? ಭಗವಂತನಲ್ಲಿ ಶರಣಾಗತಿ. ಇಂಥ ಸಂದರ್ಭದಲ್ಲಿ ಯಾವುದು ಕರ್ಮದ ಲೆಕ್ಕಾಚಾರ ಇದ್ದರೆ ನಿಮಗೆ ಗೊತ್ತಿರೋದಿಲ್ಲ, ಧರ್ಮದ ಆಚರಣೆಯಲ್ಲಿ ನಿಮಗೆ ವ್ಯತ್ಯಾಸ ಆದರೆ ಅದು ಗೊತ್ತಿರೋದಿಲ್ಲ, ಅಥವಾ ಆತ್ಮದ ಹಾವಳಿಗೆ ನೀವು ಏನು ತುತ್ತಾಗಿರ್ತೀರ ಅದಕ್ಕೆ ನಿಮ್ಮಿಂದಾನೇ ತಪ್ಪಾಗಿರುತ್ತೋ ನಿಮಗೆ ಗೊತ್ತಿರೋದಿಲ್ಲ, ದೋಷ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಅದನ್ನು ಪರಿಹಾರ ಮಾಡ್ಕೊಂಡಿರೋದಿಲ್ಲ. ಹಾಗಾಗಿ ಇಂತಹ ಕಣ್ಣಿಗೆ ಕಾಣದಿರುವ ಅಗೋಚರ ಶಕ್ತಿಗಳ ಕಾರ್ಯವಾದ ಒಂದು ಪರಿಶೀಲನೆ ಮತ್ತು ಪರಿಹಾರ ಮಾಡಿಕೊಳ್ಳಿಕ್ಕೆ ಭಗವಂತನಲ್ಲಿ ಶರಣಾಗತರಾಗ್ತಕ್ಕಂಥದ್ದೇ ಸರಿ. ಭಗವಂತನಲ್ಲಿ ಶರಣಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿಸಿ ಪಶ್ಚಾತ್ತಾಪ, ನಿಮ್ಮಿಂದ ಅಪರಾಧಗಳಾಗಿದ್ದರೆ ಪಶ್ಚಾತ್ತಾಪಗಳನ್ನು ಮಾಡಿಕೊಂಡು, ನಿಮ್ಗೆ ಹಾಗೆ ಫಾಲ್ತು ಬಂದಿದ್ರೆ ಅವಕ್ಕೆ ದಂಡಂ ದಶಗುಣಂ ಭವೆ ಕೊಡು ಅಂತೇಳಿ ಪ್ರಾರ್ಥನೆ ಮಾಡಿ ಅವನು ಶಿಕ್ಷಿಸ್ತಕ್ಕಂಥದ್ದು ಸರಿ. ಅಥವಾ ಯಾರು ತಾಂತ್ರಿಕ ಇತ್ಯಾದಿ ಕಾರ್ಯಗಳನ್ನು ಮಾಡಿದ್ರೆ, ಹೊಟ್ಟೆ ಕಿಚ್ಚಿಗೆ ಇತ್ಯಾದಿ ಮಾಡಿದ್ರೆ ಅವು ಮೂಲ ಸಮೂಹ ತಗೋಬೇಕು. ಯಾರು ತಂತ್ರ ಮಾಡಿಸ್ತಾರೆ, ಯಾರು ಮಾಡಿದ್ದಾರೆ, ಯಾರು ಕಾರ್ಯಗತಕ್ಕೆ ಬಂದಿದ್ದಾರೆ, ಯಾರು ಚಾಡಿ ಹೇಳ್ಕೊಟ್ಟದ್ದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಇಂಥವ್ರದ್ದೆಲ್ಲರನ್ನು ಒಟ್ಟಿಗೆ ತಗೋಬೇಕು ಲೆಕ್ಕಕ್ಕೆ. ಆಗ ಒಟ್ಟಿಗೆ ತಗೊಂಡು ಅವ್ರ ಕರ್ಮಫಲ ಲೆಕ್ಕ ಮಾಡು, ಅವ್ರು ಮಾಡಿರೋ ಕುಕರ್ಮನ ಅವರಿಗೆ ಕೊಡು, ನಷ್ಟಗೊಳಿಸು ಅಥವಾ ಅವ್ರಿಗೆ ಶಿಕ್ಷೆ ಕೊಡು. ನೀವು ತೊಂದರೆ ಕೊಡಬಾರ್ದು ಅವ್ರಿಗೆ. ಬದಲಿಗೆ ಅವ್ರು ಮಾಡಿರೋ ಕುಕರ್ಮ ಮತ್ತು ಭಗವಂತ ಕೊಡೋ ಶಿಕ್ಷೆ ಇದೆರಡನ್ನೂ ಅಪ್ಲಿಕೇಬಲ್ ಮಾಡಬೇಕು. ಹಾಗೇನಾಗುತ್ತೆ, ದೇಹದಲ್ಲಿ ಓಡಾಡೋದು ತಪ್ಪುತ್ತೆ, ಹೊರಗಡೆ ಬಂದು ನಿಮ್ಮ ದೇಹ ಪ್ರವೇಶೋದು ತಪ್ಪುತ್ತೆ, ನಿಮ್ಗೆ ತೊಂದರೆ ಕೊಡೋದು ತಪ್ಪುತ್ತೆ. ಅವ್ರು ಸುಮ್ಮ ಸುಮ್ಮನೆ ತೊಂದರೆ ಕೊಡ್ತಾ ಇದ್ರೆ ಏನಾದ್ರು ದೋಷ ಇದ್ದರೆ ಅದಕ್ಕೆ ಪೂಜೆ ಮಾಡ್ಕೊಂಡು ನಿವಾರಣೆ ಮಾಡ್ಕೋಬೇಕು. ದೋಷ ಇಲ್ಲ, ಬೇರೆ ಹೊಟ್ಟೆ ಕಿಚ್ಚಿಗೆ ಮಾಡಿದ್ರು, ಏನೋ ಸಮಸ್ಯೆ ಕೊಡ್ಲಿಕ್ಕೆ ಮಾಡಿದ್ರು, ಯಾವ್ದಾದ್ರು ಫಾಲ್ತು ಆತ್ಮಗಳು ಏನಾದ್ರು ನೀವೆಲ್ಲ ಹೋದ್ರಿ ಬಂದ್ರಿ ಚೆನ್ನಾಗಿ ಕಾಣಿಸ್ತಾ ಇದ್ರಿ, ಕೆಂಪು ಕೆಂಪು ಹಿಂಗೆ ಬಟ್ಟೆ ಹಾಕೊಂಡಿದ್ರಿ, ಡ್ರೆಸ್ ಮಾಡ್ಕೊಂಡಿದ್ರಿ, ಯಾವುದು ಫಂಕ್ಷನಿಗೆ ಹೋಗಿದ್ರಿ, ಬಿಸಿಲಲ್ಲಿ ಹೋಗಿದ್ರಿ, ಏನೋ ಆಹಾರ ತಿಂತೆ ತಿಂಡಿ ತಿಂತೆ, ನಾನು ಅದು ನೋಡಿದೆ ನಂಗೆ ಆಸೆ ಆಯ್ತು ಬಂದೆ, ನಾನು ಅದು ನೋಡಿದೆ ಅವ್ರು ಚೆನ್ನಾಗಿದ್ರು ಬಂದೆ, ಈ ಥರದಲ್ಲೆಲ್ಲ ನಡೀತಾ ಇರುತ್ತೆ, ಇದೆಲ್ಲ ಆಗ್ತಾ ಇರುತ್ತೆ. ಇಂಥದ್ದೆಲ್ಲ ಫಾಲ್ತು ಇದ್ದಂಥ ಪಕ್ಷದಲ್ಲಿ ಮೂಲಾಜಿಲ್ದೆ ತೆಗ್ಬೋದು. ಎಲ್ಲರಿಗೂ ಜೀವನ ಇದೆ, ಎಲ್ಲರಿಗೂ ಜಗತ್ತಿದೆ. ಅವ್ರವ್ರ ಜೀವನ ಅವ್ರವ್ರ ಕಾರ್ಯ ಅವ್ರವ್ರು ಮಾಡ್ಕೊಂಡು ಇಲ್ಲಿಂದ ಖಾಲಿ ಮಾಡ್ತಾ ಇರಬೇಕು. ಅದು ಬಿಟ್ಟು ಇನ್ನೊಬ್ರಿಗೆ ಚಂದ ಕಾಣಿಸ್ತು ಅಂತ ಕಂಡಿದ್ದೆಲ್ಲ ಮುಂಡೆ ಮನೆಗೆ ಹೋಗ್ಬೇಕಂತ ಅಂತ ಗಾದೆ ಹೇಳ್ತಾರೆ ಒಂದು. ಹಾಗಿದ್ದೆ ಏನು ಕಾಣಿಸುತ್ತೆ ಅಂದ ಮಾತ್ರ ಕಂಗನ ಇಡೀ ವಿಶ್ವ ಚೆನ್ನಾಗಿದೆ, ಭಗವಂತ ಸೃಷ್ಟಿ ಮಾಡಿರೋದೆಲ್ಲ ಚೆನ್ನಾಗಿದೆ, ಆ ಚಂದಕ್ಕೆ ಯಾಕೆ ಹೋಗ್ಬಾರ್ದು? ಮನುಷ್ಯನ ಜೊತೆನೇ ಯಾಕೆ ಇದು ಮಾಡಬೇಕು, ತೊಂದರೆ ಕೊಡಬೇಕು ಅಲ್ವಾ? ಅದೆಲ್ಲ ಆಲೋಚನೆ ಮಾಡಬೇಕು. ಹಾಗಾಗಿ ಅಂಥ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೀನು ಭಗವಂತನ ಪ್ರಾರ್ಥನೆ ಮಾಡಬೇಕು, ಅವ್ರಿಗೆ ಶಿಕ್ಷೆ ಕೊಡುವಂತ. ದೇಹ ಇರಲಿ, ದೇಹ ಇಲ್ಲಿದ್ದವರಾಗಿರಲಿ, ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ಬೇಕು. ಅಂಥ ಸಮಯದಲ್ಲಿ ಆ ಥರ ನಿವಾರಣೆ ಆಗ್ತವೆ. ದೋಷಗಳಿದ್ದರೆ ದೋಷ ಅದಕ್ಕೆ ನಿವಾರಣೆ ಮಾಡ್ಕೋಬೇಕಾಗುತ್ತೆ. ಫಾಲ್ತು ಇತ್ಯಾದಿ ಬಂದಂಥ ಪಕ್ಷದಲ್ಲಿ ಕೂಡ ಭಗವಂತನಲ್ಲಿ ಶರಣಾಗಬೇಕು. ಯಾವುದೇ ಕಾರಣಕ್ಕೂ ಧಾರ್ಮಿಕ ಆಚರಣೆಯನ್ನು ಬಿಡಬಾರ್ದು. ಪೂಜೆ ಕೈಂಕರ್ಯ ಜಪತಪಾದಿಗಳನ್ನು ನೀವು ಬಿಟ್ಟರೆ ಹಾನಿ ಮಾಡ್ತಾ, ಅದನ್ನು ಬಿಡದೆ ಈ ಥರ ಸಂಚಾರ ಮಾಡ್ತಕ್ಕಂಥ ಅವನು ಬಂಧಿಸ್ತಾರೆ, ಅವನ್ನೆಲ್ಲ ಬಂಧನಕ್ಕೊಳಪಡಿಸ್ತಾರೆ, ಶಿಕ್ಷೆಗೊಳಪಡಿಸ್ತಾರೆ, ನಷ್ಟ ಆಗ್ತಾವೆ. ಹೀಗಾಗಿ ಮನುಷ್ಯನಾಗಿ ತಾಂತ್ರಿಕನಾದರೂ ಕೂಡ ಅವನಿಗೇನು ವಾಂತಿ ಭೇದಿ ಆಗೋದಿಲ್ಲ, ಅವನೇನು ಸಾಯೋದಿಲ್ವಾ? ಅವ್ನ ರಕ್ತಕ್ಕೆ ಸಾಯೋದಿಲ್ವಾ? ವಾಂತಿ ಭೇದಿ ಆಗೋದಿಲ್ವಾ? ಅವ್ನಿಗೆ ಹೊಡೆದು ಸಾಯಿಸ್ಲಿಕ್ಕೆ ಆಗೋದಿಲ್ವ? ಯಾರುವೆ ಏನು ಘಟನೆ ನಡೆಯಲ್ವಾ? ಅವ್ನಿಗೇನು ಕರ್ಮಫಲ ಇರೋದಿಲ್ಲ, ಎಲ್ಲ ಇರ್ತಾವೆ. ಹಾಗಾಗಿ ಎಲ್ಲ ಘಟನೆಗಳು ನಡೀತಾವೆ. ಹಾಗಾಗಿ ಅವನು ನಷ್ಟ ಹೋಗ್ತಾನೆ, ಅವನು ನಷ್ಟ ಹೋಗ್ತಾನೆ.
ಹಾಗಾಗಿ ಅವಶ್ಯವಾಗಿ ಗಮನಿಸಿ, ದೇಹದಲ್ಲಿ ಸಂಚಾರ ಮಾಡ್ತಕ್ಕಂಥ ಆತ್ಮಗಳಿದ್ದಾವಲ್ಲ, ಇವು ದೇಹದಲ್ಲಿ ಇದ್ದೇ ತೊಂದರೆ ಮಾಡ್ತಾವಲ್ಲ, ಅವಕ್ಕಿಂತ ಡೇಂಜರ್. ಏಕೆಂದರೆ ಯಾವ ಮನುಷ್ಯ ಯಾವಾಗ ಆಲೋಚನೆಯಿಂದ ಮುಕ್ತನಾಗಿರ್ತಾನೆ ಅಥವಾ ಯಾವಾಗ ಅವನು ಜಾಗೃತಿ ಇರೋದಿಲ್ಲ. ಇದೆಲ್ಲ ಚೆನ್ನಾಗಿದ್ದಂಥ ಪಕ್ಷದಲ್ಲಿ ಯಾಕೆ ಅವ್ರಿಗೆ ಸಮಸ್ಯೆ ನಿವಾರಣೆ ಬಗ್ಗೆ ಗಮನಿಸ್ತಾರೆ, ಸುರಕ್ಷತೆ ಬಗ್ಗೆ ಗಮನಿಸ್ತಾರೆ? ಏನಿಲ್ಲ ಎಂತಿಲ್ಲ ಅಂತ ಆರಾಮದಾಯಕವಾಗಿರ್ತಾರಲ್ವ. ಒಬ್ಬ ಮನುಷ್ಯ ಆರಾಮಾಗಿದ್ದಾಗಲೇ ಹಾನಿ ಮಾಡ್ಲಿಕ್ಕಾಗೋದಿಲ್ಲ. ಅವ್ನು ಎಚ್ಚರಿಕೆ, ಯಾರು ಅಟ್ಯಾಕ್ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಹೀಗೆ ಮಾಡ್ತಾರೆ ಅಂತ ಅಟ್ಯಾಕ್ ಮಾಡ್ತಾರೆ ಅಂತ ಆ ಮನುಷ್ಯ ಎಚ್ಚರಿಕೆಯಿಂದ ಇದ್ದರೆ ಅವನಿಗೆ ಅಟ್ಯಾಕ್ ಮಾಡ್ಲಿಕ್ಕಾಗತ್ತಾ? ಅಷ್ಟು ಸರಳವಾಗಿ ಆಗೋದಿಲ್ಲ. ಅವ್ನು ಮುಂಚೆನೇ ಪ್ರಿಪೇರ್ ಆಗಿರ್ತಾನೆ, ಅವನು ಕೂಡ ಅಟ್ಯಾಕ್ ಮಾಡ್ತಾನೆ ಅಲ್ವಾ? ಹಾಗೆ ಆತ್ಮಗಳು ಕೂಡ ಅಷ್ಟೇ, ನಿಶ್ಚಿಂತೆಯಿಂದ ಇರಕ್ಕೆ ಬಿಟ್ಟು ಯಾವಾಗ ಬೇಕೋ ಆಗ ಅಟ್ಯಾಕ್ ಮಾಡಿ. ಇದರಲ್ಲಿ ವಿಶೇಷವಾಗಿ ಆಕ್ಸಿಡೆಂಟ್ ಆಗುತ್ತೆ ನೋಡಿ ಗಾಡಿಗಳಲ್ಲಿ. ಆಗ ಮನುಷ್ಯ ಚೆಂದಾಗೇ ಇರ್ತಾನೆ, ಮನೆಯಲ್ಲಿ ಹೋಗ್ಬೇಕಾದ್ರೂ ಚಂದ, ಮಾತಾಡ್ಬೇಕಾದ್ರೂ ಚಂದ, ಕಾರ್ಯ ಮಾಡ್ಬೇಕಾದ್ರೂ ಚಂದ. ಇಲ್ಲಿ ಈ ಕಡೆಯಿಂದ ಎಲ್ಲೋ ಹೋಗ್ಬೇಕಾದ್ರೆ ಯಾವುದೋ ಒಂದು ಸರ್ಕಲ್ಗಳು, ಒಂದು ಕಾರ್ನರ್ಗಳಿರ್ತಾವಲ್ಲ, ಅಲ್ಲೇ ಆಕ್ಸಿಡೆಂಟ್ ಆಗೋದು ಜಾಸ್ತಿ. ಅಂತಂಥ ಜಾಗಗಳು ಇನ್ನು ಆತ್ಮ ಬೇರೊಂದು ಆತ್ಮಗಳ ಸಪೋರ್ಟ್ ತೊಗೊಂಡು ಆಗ ಮನುಷ್ಯನ ಗೋವಿಂದ ಅನ್ಸುತ್ತೆ. ಅಂಥ ಟೈಮಲ್ಲಿ ಮಾರಣಕ್ರಿಯೆ ಇತ್ಯಾದಿ ಆಗಿರ್ತಾವೆ. ಆಗ ಅರ್ಧ ದಾರಿಲಿ ಬಂದು ಕಿವಿ ಸರ್ ಹಿಂಗೆ ಅನ್ಕೋತಿರ್ತಾರೆ ನೋಡಿ, ಕಿವಿ ಹಿಂಗೆ ಅನ್ಕೋತಿರ್ತಾರೆ, ಹಿಂಗೆ ಅನ್ಕೋತಾ ಇರ್ತಾರೆ ಕಿವಿನ. ಹೋಯ್ತಾವ, ಅದು ಕಡ್ತ ಬಂದಂಗೆ ಆಗುತ್ತಲ್ವ ಮನುಷ್ಯನಿಗೆ. ಆಗ ಹಿಂಗೆ ಅನ್ಕೋತಾ ಇರ್ತಾರೆ, ಹಿಂಗೆ ಹಿಂಗೆ. ಅವ್ರು ನೋಡಿ, ಜನ ಯಾರು ನೋಡಿ ಬೇಕಾದ್ರೆ ಗಾಡೀಲಿ ಹೋಗ್ತಾ ಇರಲಿ, ಆಫೀಸಲ್ಲಿ ಕೆಲಸ ಮಾಡ್ತಾ ಇರಲಿ, ಎಲ್ಲೇ ಕೆಲಸ ಮಾಡ್ತಾ ಇರಲಿ, ಎಲ್ಲೇ ಇರಲಿ, ಆ ಟೈಮಲ್ಲಿ ಹೋಗ್ತಾ ಇರ್ತವೆ ಬರ್ತಾ ಇರ್ತವೆ. ಆಗ ಆಗ ಅನ್ಕೋತಾರೆ, ಮನುಷ್ಯನಿಗೆ ಗೊತ್ತಿರೋದಿಲ್ಲ ಅಲ್ವಲ್ಲ, ಇವೆಲ್ಲ ಗೊತ್ತಿರೋದಿಲ್ಲ. ಅದಕ್ಕೆ ಏನು ಮಾಡ್ತಾನೆ, ಹಿಂಗಂದು ಏನು ಕಡ್ದಂಗೆ ಆಯ್ತೈತೆ ಅಂತ ಹಿಂಗೆ ಅನ್ಕೋತಾರೆ, ಹಿಂಗೆ ಹಿಂಗೆ ಅನ್ಕೋತಾರೆ ಅಲ್ವಾ. ಅದೆಲ್ಲ ಹೋಗೋದು ಬರೋದು. ಅದಕ್ಕೆ ಆಕ್ಸಿಡೆಂಟ್ ಆಗೋದು ವೆಹಿಕಲ್ಗಳು. ಅವ್ರಿಗೆ ಗೊತ್ತಿರೋದಿಲ್ಲ, ಮನೆಯಲ್ಲೂ ಚೆನ್ನಾಗಿರ್ತಾರೆ, ಹೊರಗಡೆನೂ ಚೆನ್ನಾಗಿರ್ತಾರೆ, ಇನ್ ಬಿಟ್ವೀನ್ ಹಂಗೆ ಹೋಗಿ ಬಂದು ಸೇರಿಕೊಂಡು ಬುದ್ಧಿನ ಹಿಂಗೆ ಮಾಡ್ತಾರೆ. ಯಾಕೆಂದ್ರೆ ಅವ್ರ ದೇಹದೊಳಗಡೆ ಜಾಗ ಮಾಡ್ಕೊಂಡಿಟ್ಟಿರ್ತಾರೆ. ಯಾವ ಜಾಗದಲ್ಲಿ ಹೋಗಿ ಯಾವ ಪಾಯಿಂಟ್ ತೊಂದರೆ ಕೊಟ್ಟರೆ, ಯಾವ ಪಾಯಿಂಟಿಗೆ ತೊಂದರೆ ಕೊಟ್ಟರೆ ಆ ಮನುಷ್ಯ ವಿಚಲಿತ ಆಗ್ತಾನೆ, ಸಮಸ್ಯೆಗೊಳಗಾಗ್ತಾನೆ, ಆಲೋಚನೆ ಮಾಡ್ತಾನೆ. ಅವ್ನಿಗೆ ಯಾವ ವಿಷಯ ನೆನಪು ಮಾಡಿದ್ರೆ ಈಗ ಅದ್ರ ಕಡೆಗೆ ಫೋಕಸ್ ಮಾಡ್ತಾನೆ. ಈಗ ಈ ಮನುಷ್ಯನಿಗೆ ಯಾವ್ದು ಹೆದರ್ಸಿದ್ರೆ ಅವನು ಅದ್ರ ಕಡೆಯಲ್ಲೇ ಹೆದರ್ಕೋತಾನೆ. ಇದೆಲ್ಲ ಚೆನ್ನಾಗಿ ಗೊತ್ತಿರ್ತದೆ. ಮೊದಲೆಲ್ಲ ಟ್ರೈನಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಒನ್ ಟೈಮ್ ನೋಡ್ಕೋತಾರೆ. ಆ ಟೈಮಲ್ಲಿ ಆಕ್ಸಿಡೆಂಟ್ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಮನುಷ್ಯರು ಬಿದ್ದು ಸಾಯ್ತಾರೆ, ಎಲ್ಲೋ ಮತ್ತು ಏನು ವಿಷ ಕುಡಿತಾರೆ, ನೀರಿಗೆ ಬೀಳ್ತಾರೆ, ಏನೇನಾಗತ್ತೆ ಅವೆಲ್ಲ ಏನೇನು ಇರ್ತಾವಲ್ವ ಅವೆಲ್ಲ ಹಿಂಗೆ ಆಗೋದು. ಮೊದಲಂತ ಚೆನ್ನಾಗಿರ್ತಾರೆ, ಕೊನೆಗೆ ಆ ರೀತಿಯಾದಂತಹ ಆ ಸ್ಥಿತಿಗತಿಗಳು ಕೂಡ ಇಂಥದ್ದೆಲ್ಲ, ಇವೆಲ್ಲ ಪ್ರೀ ಪ್ಲಾನಿಂಗ್ ಇದೆಲ್ಲ. ಹಾಗಾಗಿ ಭಗವಂತನಲ್ಲಿ ಶರಣಾಗಬೇಕು. ಭಗವಂತನಿಗೆ ಗೊತ್ತಿರುತ್ತೆ ಯಾರ್ಯಾರು ಏನೇನು ಮಾಡ್ತಾ ಇರ್ತಾರೆ ಅಂತ. ತಪ್ಪು ಮಾಡೋರ್ಗೆ ಬರೆ ಹಾಕ್ತಾರೆ, ತಪ್ಪು ಮಾಡೋರ್ನ ಅವಶ್ಯವಾಗಿ ಅವ್ರನ್ನ ಶಿಕ್ಷಿಸ್ತಾರೆ. ಅಂಥವ್ರು ಇಲ್ಲಿವರೆಗೆ ಯಾರೂ ಉಳ್ದಿಲ್ಲ, ಈಗಲೂ ಉಳಿಯಕ್ಲ, ಮುಂದೂ ಉಳಿಯಕ್ಲ. ತಪ್ಪು ಮಾಡಿದ್ಮೇಲೆ ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು, ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಅನುಭವಿಸ್ಬೇಕು. ಆತ್ಮಗಳಾದ್ರೂ ಸರಿ, ದೇಹ ಇದ್ದವರಾದರೂ ಸರಿ ಅಂತ ಹೇಳ್ತೇವೆ. ಬಿಡು, ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಸ್ಮಿತಗೊಂದು ಮಾರ್ಕೆಟ್ ಇಟ್ಕೊಳ್ಳೋದು, ಮನೆಗಳಲ್ಲಿ ಹಾಡ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆ, ಅಂಗಡಿ, ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ತಂತ್ರಮಂತ್ರ ಬಾಧೆಗಳು ಮಾಡಿದ್ರು ನಿವಾರಣೆ ಆಗ್ತಾ ವ್ಯವಹಾರಗಳು ಕೈಗೂಡ್ತಾವೆ, ಹಣಕಾಸಿನ ಅನುಕೂಲ ಆಗುತ್ತೆ.
ಇದರ ಸದ್ಬಳಕೆಯನ್ನು ಮಾಡ್ಕೋಬೇಕು. ಹಾಗೆ ಇರೋದಕ್ಕಿಂತ ಇದನ್ನು ಬಳಸಿ ಅನುಕೂಲವನ್ನು ಪಡೆತಕ್ಕಂಥದ್ದು ಒಳ್ಳೆಯದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮಸಮಸ್ಯೆ ನಿವಾರಣೆಗೆ, ರೋಗ ರುಜಿನ ಇತ್ಯಾದಿ ಸಮಸ್ಯೆ ಏನಿದೆ ಅಂತ ಸಮಸ್ಯೆ ನಿವಾರಣೆಗೆ ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಮುದ್ರ ಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡೋದು ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ನಾನು ಮುಗಿಸ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.